ನಮಸ್ತೆ, ನನ್ನ ಹೆಸರು ದೇವಿಕಾ. ನನಗೆ ಬಂದ ವಿಷಯ ಮನೋಬಲವೇ ತಾರಕ. ಭೀತಿ ಇರುವಲ್ಲಿ ಪ್ರೀತಿ ಇರಲಾರದು, ಪ್ರೀತಿ ಇಲ್ಲದಿರುವಲ್ಲಿ ಭಗವಂತನೂ ಇರಲಾರನು. ಭೀತಿಗೆ ಧಿಕ್ಕಾರವಿರಲಿ ಎಂದು ಬಾಬಾ ಆಮ್ಟೆಯವರು ಹೇಳುತ್ತಾರೆ. ದಾನದಲ್ಲಿ ದಾನದಲ್ಲಿ ದೊಡ್ಡ ದಾನವೆಂದರೆ ಅಭಯದಾನ. ಒಬ್ಬ ವ್ಯಕ್ತಿಯನ್ನ ಹೆದರಿಕೆಯಿಂದ ನಿರ್ಮುಕ್ತನಾಗಿ ಮಾಡುವಷ್ಟು ಪುಣ್ಯದ ಕೆಲಸ ಪುಣ್ಯದ ಕೆಲಸ ಬೇರೊಂದಿಲ್ಲ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಹೆದರಿಕೆ ಎಂಬುದನ್ನು ಯಾವುದೇ ಸಾಧನ ಸಂಪತ್ತಿನಿಂದ ಹೋಗಲಾಡಿಸಲು ಸಾಧ್ಯವಿಲ್ಲ. ಇದಕ್ಕೆ ಉತ್ತಮವಾದ ಉದಾಹರಣೆ ಎಂದರೆ ಅಮೆರಿಕ. ಅಮೆರಿಕದಂತಹ ಶ್ರೀಮಂತ ದೇಶವು ತನ್ನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿಂದ ವಿಯೆಟ್ನಾಂ ಅಂತಹ ಒಂದು ಪುಟ್ಟ ದೇಶವನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ. ಏಕೆಂದರೆ ವಿಯೆಟ್ನಾಂ ಸೈನಿಕರ ಮನೋಬಲ ಅಂತಹದ್ದು. ಯಾವ ಯಾವಾಗಲೂ ಯುದ್ಧವನ್ನು ಕೇವಲ ಶಸ್ತ್ರಾಸ್ತ್ರಗಳಿಂದ ಗೆಲ್ಲಲು ಸಾಧ್ಯವಿಲ್ಲ, ಸೈನಿಕರ ಮನೋಬಲದಿಂದ ಅದು ಸಾಧ್ಯ. ಅದೇ ರೀತಿ ಇಸ್ರೇಲ್ ಇಸ್ರೇಲ್ ಎಂಬುದು ಒಂದು ಪುಟ್ಟ ದೇಶ, ಅದರ ಸುತ್ತಲೂ ಶತ್ರು ರಾಷ್ಟ್ರಗಳೇ. ಆದರೂ ಇಸ್ರೇಲಿನ ಮನೋಬಲದ ಮುಂದೆ ಯಾವ ಅರಬ್ ದೇಶವೂ ನಿಲ್ಲಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಮನುಷ್ಯ ಸೋಲುವುದು ಹೆದರಿ ಹೆದರಿಕೆಯಿಂದಲೇ, ಗೆಲ್ಲುವುದು ಧೈರ್ಯದಿಂದಲೇ. ಸೋಲುವ ಭಯವಿದ್ದವನು ಸೋತೆ ಸೋಲುತ್ತಾನೆ ಎಂದು ನೆಪೋಲಿಯನನು ಹೇಳುತ್ತಾನೆ. ಒಮ್ಮೆ ಸ್ವಾಮಿ ವಿವೇಕಾನಂದರು ಇಂಗ್ಲೆಂಡಿಗೆ ಹೋದಾಗ ಅಲ್ಲೊಂದು ಘಟನೆ ನಡೆಯುತ್ತಾ. ಸ್ವಾಮಿ ವಿವೇಕಾನಂದರು ತಮ್ಮ ಸ್ನೇಹಿತರೊಂದಿಗೆ ಸಂಜೆ ತಿರುಗಾಡಲು ಹೊರ ಹೊರಗೋ ಹೊರಗೋಗಿದ್ದರು. ಆ ಸಂದರ್ಭದಲ್ಲಿ ಒಂದು ಗೂಳಿಯು ಅವರೆಡೆಗೆ ಓಡುತ್ತಾ ಬರುತ್ತಿತ್ತು. ಆ ಗೂಳಿ ಅವರ ಆ ಗೂಳಿಯನ್ನು ನೋಡಿ ಆ ಸ್ನೇಹಿತರೆಲ್ಲರೂ ಹೆದರಿ ಸ್ವಾಮಿ ವಿವೇಕಾನಂದರ ಸ್ವಾಮಿ ವಿವೇಕಾನಂದರನ್ನು ಒಬ್ಬರನ್ನು ಬಿಟ್ಟು ಎಲ್ಲರೂ ಓಡಿ ಹೋಗ್ತಾರೆ. ಕೆಲವರು ವೇಗವಾಗಿ ಹೋಗಿ ಕುಸಿದು ಕುಳಿ ಕುಸಿದು ಬೀಳ್ತಾರೆ. ತಮ್ಮ ಸ್ನೇಹಿತರಿಗೆ ಸಹಾಯ ಮಾಡಲಾಗುತ್ತಿಲ್ಲವೆಂದು ಸ್ವಾಮಿ ವಿವೇಕಾನಂದರು ಧೈರ್ಯವಾಗಿ ಕೈಕಟ್ಟಿಕೊಂಡು ಬರುತ್ತಿರುವ ಗೂಳಿಯನ್ನು ದಿಟ್ಟಿಸಿ ನೋಡ ನೋಡತೊಡಗ್ತಾರೆ. ಆ ಗೂಳಿಯು ಸ್ವಲ್ಪ ಹೊತ್ತ ನಂತರ ಅವರ ಸಮೀಪಕ್ಕೆ ಬಂದು ಅವರನ್ನು ನೋಡ ಅವರನ್ನು ದಿಟ್ಟಿಸಿ ನೋಡುತ್ತೆ. ಆಮೇಲೆ ಎರಡು ಬಾರಿ ತಲೆ ಅಲ್ಲಾಡಿಸಿ ಎರಡು ಬಾರಿ ಅವರ ಕಡೆ ಹಿಂದಕ್ಕೆ ತಿರುಗಿ ಹೊರಟು ಹೋಗ್ತೈತಿ. ಅದಾದ ನಂತರ ಈ ಅಪಾಯದಿಂದ ಪಾರಾಗಿ ಆ ಸ್ನೇಹಿತರು ಮತ್ತು ವಿವೇಕಾನಂದರು ಮನೆಗೆ ಹಿಂತಿರುಗುವಾಗ ಸ್ನೇಹಿತರೆಲ್ಲರೂ ಸ್ವಾಮಿ ವಿವೇಕಾನಂದರವರನ್ನ ಒಂದು ಮಾತನ್ನು ಕೇಳ್ತಾರ. ವಿವೇಕಾನಂದರೇ, ನಿಮ್ಮ ಗೂಳಿಯು ನಿಮ್ಮನ್ನ ಸಮೀಪಿಸಿದಾಗ ನಿಮ್ಮ ಮನಸ್ಸಿನ ಸ್ಥಿತಿ ಹೇಗಿತ್ತು ಎಂದಾಗ ಸ್ವಾಮಿ ವಿವೇಕಾನಂದರು ಒಂದು ಅತ್ಯದ್ಭುತವಾದ ಮಾತನ್ನು ಹೇಳ್ತಾರೆ. ಏನಂತಂದ್ರೆ, ಸ್ವ ಏನು ನನ್ನ ನನ್ನಂತಹ ಭಾರದ ವ್ಯಕ್ತಿಯನ್ನ ಒಂದು ವೇಳೆ ಗೂಳಿಯು ಎತ್ತಿ ಎಸೆದಿದ್ದರೆ ನಾನು ಎಷ್ಟು ದೂರ ಹೋಗಿ ಬೀಳುತ್ತಿದ್ದೇನೆಂದು ಲೆಕ್ಕ ಹಾಕುತ್ತಿದ್ದೆ. ಮತ್ತು ಸ್ವಲ್ಪ ಮುಂದಕ್ಕೆ ಹೋಗಿ ಮತ್ತೆ ಇನ್ನೊಂದು ಮಾತು ಹೇಳ್ತಾರ. ಅಪಾಯದ ಸ್ಥಿತಿಯು ನನ್ನ ಹತ್ತಿರ.
ಬಂದಂತೆಲ್ಲ ಮೃತ್ಯು ಮುಖದಲ್ಲಿಯೂ ಕೂಡ ನನ್ನ ಮನಸ್ಸು ಅತ್ಯಂತ ಶಾಂತವೂ ಧೈರ್ಯವೂ ಮತ್ತು ನಿರ್ಭೀತವಾಗಿತ್ತು. ಭಗವಂತನ ಪಾದಸ್ಪರ್ಶ ಮಾಡಿದ ನನಗೆ ಭೀತಿಯೂ ಇಲ್ಲ ಎಂದು ಹೇಳ್ತಾರೆ. ಮಹಾರಾಷ್ಟ್ರದ ಸಂತ ಶ್ರೀ ರಾಮದಾಸರು ವಿವೇಕಾನಂದರ ಕುರಿತು ಒಂದು ಮಾತನ್ನು ಹೇಳ್ತಾರ. ಯಾರಿಗೂ ಅಂಜದೆ, ಯಾರಿಗೂ ಅಂಜಿಕೆಯನ್ನುಂಟು ಮಾಡದೇ ಇರುವುದು ಮಹಾತ್ಮರ ಲಕ್ಷಣ. ಮಹಾತ್ಮರೆಂದರೆ ಆತ್ಮವನ್ನ ಮತ್ತು ಸರ್ವಶಕ್ತನಾದ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಂಡವರೆಂದರ್ಥ. ಆ ಸಾಕ್ಷಾತ್ಕರಿಸಿದ ಸಾಕ್ಷಾತ್ಕರಿಸಿದ ಬಲದಿಂದ ದೊರೆಯುವ ಲಾಭಗಳೇ ಬಲ ಮತ್ತು ನಿರ್ಭೀತಿ. ನಿಜವಾದ ಭಗವಂತನ ಭಕ್ತರು ಮತ್ತು ಜ್ಞಾನಿಗಳು ನಿರ್ಭೀತಿಯ ಮನೋವೃತ್ತರಾಗಿರುತ್ತಾರೆ. ಅವರ ಉಪದೇಶಗಳನ್ನು ಆಸಕ್ತಿ ಮತ್ತು ನಿಷ್ಠೆಯಿಂದ ಕೇಳಿದರೆ ನಾವು ನಿರ್ಭೀ ನಿರ್ಭೀತರಾಗಬಲ್ಲೆವೆಂದು ಶ್ರೀರಾಮದಾಸರು ಹೇಳುತ್ತಾರೆ. ಸಂಸ್ಕೃತದ ಸುಭಾಷಿತವೊಂದರಲ್ಲಿ ಸುಭಾಷಿತರೊಂದು ಈ ರೀತಿ ಹೇಳ್ತೈತಿ: ಉದ್ಯಮಂ ಸಾಹಸಂ ಧೈರ್ಯಂ ಬುದ್ಧಿ ಶಕ್ತಿ ಪರಾಕ್ರಮ ಷಡೈತೆ ಯತ್ರ ವರ್ತಂತೆ ತತ್ರ ದೈವ ಸಹಾಯಕೃತ್. ಇದರ ಅರ್ಥ ಉದ್ಯಮ, ಸಾಹಸ, ಧೈರ್ಯ, ಬುದ್ಧಿ, ಶಕ್ತಿ, ಪರಾಕ್ರಮ ಈ ಆರು ಗುಣಗಳು ಯಾರಲ್ಲಿರುತ್ತವೆಯೋ ಅವರಿಗೆ ದೈವದ ಸಹಾಯ ದೈವದ ಸಹಾಯ ಸಿಗುವಲ್ಲಿ ಯಾವುದೇ ಸಂಶಯವಿಲ್ಲವೆಂದು. ಸಾಯುವ ಧೈರ್ಯಕ್ಕಿಂತ ಬದುಕುವ ಧೈರ್ಯ ದೊಡ್ಡದು. ಸಾಯುವ ಸಂದರ್ಭದಲ್ಲಿಯೂ ಬದು ಧೈರ್ಯವಾಗಿರುವುದು ಮಹಾತ್ಮರ ಲಕ್ಷಣ. ಒಮ್ಮೆ ಒಬ್ಬ ವ್ಯಕ್ತಿಯು ವಿದ್ಯುತ್ ಕುರ್ಚಿಯ ಮೇಲೆ ಕೂತಿದ್ದ. ಒಂದು ಬಟನ್ ಒತ್ತುತ್ತಲೇ ಆ ವ್ಯಕ್ತಿಯ ಪ್ರಾಣ ಹೊರಟು ಹೋಗುತ್ತಿತ್ತು. ಆ ಅವರ ವಾರ್ಡನ್ ಬಂದು ನಿನ್ನ ಕೊನೆಯ ಆಸೆ ಏನು ಎಂದು ಕೇಳಿದಾಗ ಕೇಳಿದ. ಆ ಸಮಯಕ್ಕೆ ಸರಿಯಾಗಿ ಆ ವ್ಯಕ್ತಿಗೆ ಬಿಕ್ಕಳಿಕೆ ಆರಂಭವಾಗ್ತೈತಿ. ಆ ವ್ಯಕ್ತಿ ಬಿಕ್ಕಳಿಸುತ್ತಲೇ ಒಂದು ಮಾತನ್ನು ಹೇಳ್ತಾನೆ, ಏನನ್ನಾದರೂ ಹೆದರಿ ಹೆದರಿಸುವಂಥದ್ದನ್ನ ಹೇಳಿ ಈ ಬಿಕ್ಕಳಿಕೆಯನ್ನ ನಿಲ್ಲಿಸು. ಇದರ ಅರ್ಥ ಹೇಡಿಗಳು ಬದುಕಿರುವಾಗಲೇ ಹೆದರಿ ಹೆದರಿ ಜೀವಂತ ಶವವಾಗುತ್ತಾರೆ, ಆದರೆ ವೀರರು ಸಾಯುವ ಸಂದರ್ಭದಲ್ಲಿಯೂ ಧೈರ್ಯವಾಗಿರುತ್ತಾರೆ. ಸಾಯುವ ಕ್ಷಣದಲ್ಲಿಯೂ ಯಾವ ವಿಷಾದವಿಲ್ಲದೆ ನಗು ನಗುತ್ತಾ ಸಂತೋಷದಿಂದ ಸಾಯುತ್ತಾರೋ ಅವರೇ ಮಹಾಪುರುಷರು ಎಂದು ಹೇಳುತ್ತಾರೆ. ಕೊನೆಯದಾಗಿ ನನ್ನ ಭಾ ಭಾಷಣವನ್ನ ಒಂದು ಸಾರಾಂಶದ ಮುಖ ನುಡಿಮುತ್ತಿನ ಮುಖಾಂತರ ಮುಗಿಸುತ್ತೇನೆ. If you feel afraid of anything, always turn around and face it. Never think of running away. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.